ಕರ್ನಾಟಕ ಜನತೆಗೆ ಆತ್ಮೀಯವಾದ ಸ್ವಾಗತ. ನೋಡಿ ಜನರೇ, ಇವತ್ತಿನ ವ್ಲಾಗ್ ಬಂದು ಬೆಂಗಳೂರಿನ ಎರಡು ಅಂಡರ್ ಪಾಸ್ ನ ರಿವ್ಯೂ ಬಗ್ಗೆ ಮಾಡ್ತಾ ಇದೀವಿ. ನೋಡೋಣ ಬನ್ನಿ.
ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಇಂದ ಅಂಡರ್ ಪಾಸ್ ಹೋಗೋ ರೋಡಲ್ಲಿ ತುಂಬಾ ಜನ ಓಡಾಡ್ತಾ ಇದ್ದಾರೆ. ಈಗ ನಾವು ರೈಲ್ವೆ ಸ್ಟೇಷನ್ ಇಂದ ಅಂಡರ್ ಪಾಸ್ಗೆ ಮೊದಲನೇ ಅಂಡರ್ ಪಾಸ್ ಹೋಗೋ ರೋಡಲ್ಲಿ ನಾವು ಹೋಗ್ತಾ ಇದೀವಿ. ಬನ್ನಿ, ಹಾಗಾದ್ರೆ ಮುಂದೆ ಏನಾಗುತ್ತೆ ನೋಡೋಣ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತಿದೆ, ಸಟ್ ಪಟ್ ಡುಡುಂ.
ಹಾಯ್ ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರ್ಬೋದು ಇದು ಚೆಕಿಂಗ್ ಏರಿಯಾ ಅಂತ. ಇಲ್ಲಿ ರೈಲ್ವೆ ಸ್ಟೇಷನ್ಗೆ ಯಾವುದೇ ಮಾದಕ ವಸ್ತುಗಳನ್ನು ತರುವಂತಿಲ್ಲ. ಅಂತಂದ್ರೆ ಎಣ್ಣೆ ಡ್ರಿಂಕ್ಸ್ ಆಗಿರ್ಬೋದು, ಇಲ್ಲ ಮಾದಕ ವಸ್ತುಗಳಾಗಿರ್ಬೋದು, ಯಾವುದೇ ರೀತಿ ತರಂಗಿಲ್ಲ. ಮತ್ತೆ ಚೆಕಿಂಗ್ ಅವ್ರು ಇರ್ತಾರೆ. ಆದಷ್ಟು ನೀವು ಪ್ಲಾಟ್ಫಾರ್ಮ್ ಟಿಕೆಟ್ ತಗೊಂಡು ಒಳಗಡೆ ಬನ್ನಿ, ಆ ಸುಮ್ ಸುಮ್ನೆ ಓಡೋಗ್ಬೇಡಿ, ಓಕೆನಾ? ನಾವು ಇನ್ನ ಅಂಡರ್ ಪಾಸ್ಗೆ ಹೋಗಕ್ಕೆ ಸ್ವಲ್ಪ ದೂರನೇ ಇರೋದು. ಬನ್ನಿ, ಆದ್ರೆ ಅಂಡರ್ ಪಾಸ್ಗೆ ಹೋಗಿ ಒಳಗಡೆ ಏನೇನಿದೆ ಅಂತ ಒಂದೊಮ್ಮೆ ನೋಡ್ಕೊಂಡ್ ಬರೋಣ, ಓಕೆನಾ? ಸ್ನೇಹಿತರೆ, ಇಲ್ಲಿ ವಾಚ್ಗಳು ಮತ್ತೆ ಬುಕ್ ಸ್ಟೋರ್ಗಳು, ಹೊಸ ಹೊಸ ಪೇಪರ್ಗಳು ಎಲ್ಲ ಸಿಗ್ತವೆ. ಇದು ಸ್ಟಾರ್ಟಿಂಗ್ ಎಂಟ್ರು. ಆ ಇದ್ರ ಕೆಳಗಡೆ ಹೋಗ್ತಾ ಇದ್ರೆ ನೋಡ್ತಾ ಇದ್ರಲ್ಲ ಮಾರ್ಕೆಟು, ಇದು ತುಂಬಾ ಚೆನ್ನಾಗಿದೆ. ತುಂಬಾ ಬಟ್ಟೆಗಳು ಕ್ವಾಲಿಟಿ ತುಂಬಾ ಚೆನ್ನಾಗಿರ್ತವೆ ಇಲ್ಲಿ ಅಂತ ಹೇಳ್ತಾರೆ. ನಾನು ಯಾವತ್ತೂ ತಗೊಂಡಿಲ್ಲ, ನೀವು ಟ್ರೈ ಮಾಡಿದ್ರೆ ಒಂದಪ್ಪ ಮಾಡ್ರಿ. ಇಲ್ಲಿ ಸ್ಲಿಪ್ಪರ್ಗಳು ಮತ್ತೆ ಬಟ್ಟೆಗಳು ತುಂಬಾ ಕಮ್ಮಿ ಬೆಲೆಗೆ ಸಿಗ್ತವೆ ಅಂತಾರೆ. ಆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಓಕೆನಾ? ಬನ್ನಿ, ಹಾಗಾದ್ರೆ ಮುಂದೆ ಏನಾಗುತ್ತೆ ಅಂತ ನೋಡೋಣ. ವಯಸ್ಸಾದ ಎಷ್ಟೊಂದು ದುಡಿತಾ ಇರ್ಬೇಕಾರೆ ನಮಗೂ ನಿಮ್ಗೂ ಏನಾಗಿದೆ ಹೇಳಿ? ಇಲ್ಲೊಬ್ಬ ಟ್ಯಾಟೋ ಹಾಕ್ತಾವ್ ನೋಡ್ಬೇಕು ಇವನು. ಹೋಗಿ ಟ್ಯಾಟೋ ಅಂಗಡಿಲಿ ಟ್ಯಾಟೋ ಹಾಕ್ಸ್ಕೊಂಡ್ರೆ ಇಲ್ಲಿ ಹಾಕ್ಸ್ಕೊತಾವನೆ ಬುದ್ಧಿದ್ದು. ಅಂಡರ್ ಪಾಸ್ ಇಂದ ಹೊರಗಡೆ ಬಂದು ನಿಂತ್ಕೊಂಡು ನೋಡಿದಾಗ K S R T C bus stop ಈ ರೀತಿ ಕಾಣ್ತಾ ಐತೆ ನೋಡಿ. ಅಂಡರ್ ಪಾಸ್ ಮುಗಿಸ್ಕೊಂಡು ಮೇಲ್ ಬರ್ತಾ ಇರ್ಬೇಕಾದ್ರೆ ರೆಡ್ ಲೈಟ್ ಏರಿಯಾ ಸಿಕ್ತು. ಅಲ್ಲೆಲ್ಲೋ ಮೊಬೈಲ್ ಕಿತ್ಕೊಬಿಡ್ತಾರಲ್ಲ ಅಂತ ಅಂದ್ಬಿಟ್ಟು ವಿಡಿಯೋ ಆಫ್ ಮಾಡಿದೆ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಂಟ್ರಿ ಆಗ್ಬೇಕಾದ್ರೆ ತುಂಬಾ ಬಟ್ಟೆಗಳಿವೆ, ಚಪ್ಪಲಿ, ಶೂ, ತುಂಬಾ ಮುಂತಾದ ಐಟಮ್ಗಳು ತುಂಬಾ ಚೆನ್ನಾಗಿರ್ತವೆ ಇಲ್ಲಿ. ಮತ್ತೆ ಕಮ್ಮಿ ಬೆಲೆ ಸಿಗ್ತದೆ ನೋಡಿ. ಇಲ್ಲೆಲ್ಲ ನಿಂತಿರೋರೆಲ್ಲ ಅಂಗಡಿ ಓನರ್ಗಳೇ ನೋಡಿ. ಅಂತಂತ ಬಟ್ಟೆ ಸಿಗ್ತವೆ, ತುಂಬಾ ಚೆನ್ನಾಗಿರ್ತವೆ. ನೀವು ಒಂದಪ್ಪ ಟ್ರೈ ಮಾಡಿ ಮೆಜೆಸ್ಟಿಕ್ ಕಡೆ ಬಂದಾಗ. ಸುಮ್ನೆ ಅಲ್ಲಿ ಇಲ್ಲಿ ತಗೊಳಕ್ ಹೋಗ್ಬೇಡಿ, ಓಕೆನಾ? ನೀವು ದುಡ್ಡು ಹೆಂಗ್ ಕೊಡ್ತೀರಾ ಅದ್ರ ಮೇಲೆ ಡಿಪೆಂಡ್. ಅಂದ್ರೆ ಕಾಸು ತಕ್ಕ ಕಜ್ಜಾಯ ಅಂತಾರಲ್ಲ, ಅದು ಅದು ತರ, ಓಕೆನಾ?
ಸ್ನೇಹಿತರೆ, ಅವಾಗಿಂದ ವಿಡಿಯೋ ಎಡಿಟ್ ವಾಯ್ಸಲ್ಲೇ ಮಾತಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ನನ್ನ ವಾಯ್ಸು ಚೆನ್ನಾಗಿಲ್ಲ ಅಂತ. ನೀವೇ ಕೇಳ್ಬಿಟ್ಟು ಹೇಳಿ ನನ್ನ ವಾಯ್ಸ್ ಚೆನ್ನಾಗಿದೆಯಾ ಅಂತ ಕಮೆಂಟ್ ಬಾಕ್ಸು ಕಮೆಂಟ್ ಮಾಡಿ sir.
B M T C bus ಓಡಾಡುವಂಥ ಜಾಗದಲ್ಲಿ ಓಡಾಡ್ತಾ ಇದ್ದಾವೆ. ನಮ್ಗೇನಾಗಬೇಕು ಅಂದ್ಬಿಟ್ಟು ನಾನು ಮುಂದಕ್ಕೆ ಹೋದೆ. ಇಲ್ಲಿ ದೇವಸ್ಥಾನ ಸಿಕ್ತು, ಒಂದು ಕೈ ಮುಕ್ಕೊಂಡೆ. ಅದಾದಮೇಲೆ ಮುಂದೆ ಇನ್ನೊಂದು ಅಂಡರ್ ಪಾಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಅದರಲ್ಲಿ ರೆಡ್ ಲೈಟ್ ಏರಿಯಾ ಸಿಕ್ತು ಅಂದ್ಬಿಟ್ಟು ನನಗೊಂದು ಸ್ವಲ್ಪ ಭಯ ಆಗ್ತು. ಆದರೂ ಪರವಾಗಿಲ್ಲ, ವೀಡಿಯೋ ಮಾಡೋಣ ಅಂತ ಫೋನ್ ತೆಗ್ದೆ, ಆದರೆ ಆಗಲಿಲ್ಲ. ಅದಕ್ಕೋಸ್ಕರ ಇನ್ನೊಂದು ಟ್ರಿಪ್ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡೋಣ ಅಂತ ಹೋಗ್ತಾ ಇದ್ದೆ. ಇಲ್ಲಿ ಅಣ್ಣ ಒಬ್ಬ ಮೀನು ಹಾಕ್ತಾ ಇದ್ದ, ಭಾಳ ರುಚಿಕರವಾಗಿತ್ತು, ತಿಂದೆ. ನೀವು ಬಂದಾಗ ಈ ಕಡೆ ಒಂದಪ್ಪ ಟೇಸ್ಟ್ ನೋಡಿ ಬನ್ನಿ. ಹಂಗಾದ್ರೆ ಮುಂದಕ್ಕೆ ಹೋಗೋಣ. ನೋಡಿ ಸ್ನೇಹಿತರೆ, ಪಂಚಮುಖಿ ಹೋಟ್ಲು ಪಕ್ಕನೇ ಇರೋದು ಮೆಜೆಸ್ಟಿಕ್ನ ಅಂಡರ್ ಪಾಸು. ಮೇಲಿನ ವ್ಯೂ ಈ ಥರ ಕಾಣ್ತಾ ಇದೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಹಣ್ಣುಗಳಾಗಿರ್ಬೋದು, ಹೂಗಳಾಗಿರ್ಬೋದು, ತಿನ್ನೋ ಐಟಮ್ಸ್ ಆಗಿರ್ಬೋದು, ಮತ್ತು ಮನೆ ಸಾಮಾನಾಗಿರ್ಬೋದು, ಪ್ರತಿಯೊಂದು ಮುಂತಾದ ಐಟಮ್ಗಳನ್ನು ಮಾರ್ತಾರೆ ಇಲ್ಲಿ. ಹಾಗಾದರೆ ನೋಡೋಣ ಬನ್ನಿ, ಇನ್ನು ಮುಂದೆ ಯಾವ್ಯಾವ ರೀತಿ ಏನೇನು ಮಾಡ್ತಾ ಇದ್ದಾರೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ನಿಮಿಷ ಒಂದು ನಿಮಿಷ ನಾನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ಕೊಂಡು ಎಡಿಟ್ ಮಾಡಿಕೊಂಡು ವೀಡಿಯೋ ಮಾಡ್ತಾ ಇದ್ದೆ. ಆದರೆ ಇಲ್ಲಿ ಸೌಂಡ್ಗಳು ನೋಡ್ಬಿಟ್ಟು ತಲೆ ಕೆಟ್ಟೋಯ್ತು. ಅದಕ್ಕೋಸ್ಕರ ರಿಮೂವ್ ಮಾಡಿಬಿಟ್ಟು ನಿಮ್ಗೊಂದಷ್ಟು ತೋರಿಸೋಣ ಅಂತ. ಸ್ನೇಹಿತರೆ, ನನಗನ್ಸಿರೋ ಪ್ರಕಾರ ರೈಲ್ವೆ ಸ್ಟೇಷನ್ ಅಂಡರ್ ಪಾಸ್ಗಿಂತ ಈ ಅಂಡರ್ಗ್ರೌಂಡ್ ಪಾಸು ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಏಕೆಂತಂದರೆ ಅದು ದೊಡ್ಡದಾಗಿದೆ, ಇದು ಚಿಕ್ಕದಾಗಿದೆ. ಇಲ್ಲಿ ಒಳ್ಳೊಳ್ಳೆ ಐಟಮ್ ಸಿಗ್ತವೆ. ಅಲ್ಲಿ ಏನು ಮಾಡ್ತಾರೆ ಅಂತ ನಿಮಗೆ ಗೊತ್ತಿರುತ್ತೆ. ನೋಡಿ ಸ್ನೇಹಿತರೆ, ಈ ರೋಡ್ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡ್ತೀನಿ ಅಂತಿದೆ, ಇನ್ನೂ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೋಡಲ್ಲಿ ತುಂಬ ಬಟ್ಟೆ ಶಾಪ್ಗಳಿವೆ. ಇಲ್ಲಿ ಲೇಡೀಸ್ ಬಟ್ಟೆಗಳು, ಜೆಂಟ್ಸ್ ಬಟ್ಟೆಗಳು, ಮಗು ಬಟ್ಟೆಗಳು ತುಂಬ ಚೆನ್ನಾಗಿ ಸಿಗ್ತವೆ, ಕಮ್ಮಿ ರೇಟಲ್ಲಿ ಸಿಗ್ತವೆ. ಇಲ್ಲಿ ಊಟ ಮಾಡೋದಕ್ಕಾಗಲಿ ಮತ್ತು ಮೊಬೈಲ್ ಶಾಪ್ಗಳಲ್ಲಿ ಕಮ್ಮಿ ಇವೆ. ಇಲ್ಲಿ ಬರೀ ಬಟ್ಟೆ ಅಂಗಡಿಗಳೇ ಜಾಸ್ತಿ ಇರೋದು. ನೋಡ್ತಾ ಇದ್ದೀರಲ್ಲ, ಅತ್ತ ಇತ್ತ ಎಲ್ಲ ಬಟ್ಟೆ ಅಂಗಡಿಗಳು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗ್ತವೆ. ಬಂದರೆ ನೀವು ಈ ಕಡೆಗೆ ಟ್ರೈ ಮಾಡಿ ನೋಡಿ. ಆಲ್ಮೋಸ್ಟ್ ಅಲ್ಲಿ ಬೆಂಗಳೂರಿಗೆ ಬಂದವರೆಲ್ಲ ಇಲ್ಲಿ ಪರ್ಚೇಸ್ ಮಾಡ್ತಾರೆ ಅಂತ ನನಗೂ ವಿಷಯ ತಿಳಿದಿದೆ. ನಿಮ್ಗೇನು ಅನ್ಸುತ್ತೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಹಲೋ ಸ್ನೇಹಿತರೆ, ನಾವು ನೀವು ಎಲ್ಲ ಬೆಂಗಳೂರಿಗೆ ಬಂದಿರೋದು ಏನಕ್ಕೆ ಅಂದ್ಕೊಂಡ್ರ? ಸಾಲ ಮಾಡ್ಕೊಂಡಿರ್ತೀವಿ, ತೀರಿಸ್ಬೇಕು, ಹೊಟ್ಟೆಪಾಡಿಗೋಸ್ಕರ ಬಂದಿರ್ತೀವಿ ಅಂತ ಅಂದ್ಕೊಂಡಿರ್ತೀವಿ. ಅದ್ರಲ್ಲಿ ಒಂಚೂರು ನಮ್ದೊಂಚೂರು ಎಂಜಾಯ್ಮೆಂಟ್ ಅನ್ನೋದು ಇರಬೇಕಲ್ಲ, ಅದಕ್ಕೋಸ್ಕರ ಜೀವನದಲ್ಲಿ ಒಂದು ಸ್ವಲ್ಪ ಎಂಜಾಯ್ ಮಾಡಬೇಕು ಅಂದರೆ ಮೆಜೆಸ್ಟಿಕ್ ಬನ್ನಿ. ಯಾಕೆ ಅಂತಂದರೆ ತುಂಬ ಬಟ್ಟೆ ಪರ್ಚೇಸ್ ಮಾಡ್ಬೋದು, ಗ್ಲಾಸ್ ಪರ್ಚೇಸ್ ಮಾಡೋದು, ಜೀವನದಲ್ಲಿ ಒಂದು ಸ್ವಲ್ಪ ಖುಷಿಯಾಗಿರ್ಬೋದು ಅಂತ ನನ್ನ ಅನಿಸಿಕೆ. ನೋಡಿ, ನೀವೇನು ಮಾಡ್ತೀರೋ ಅನ್ನೋದು ಕಮೆಂಟ್ನಲ್ಲಿ ತಿಳಿಸಿ. ಓಕೆ, ನಾನು ನಿಮ್ಮ ಕೀರ್ತಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ ಸರ್.